ಹಾಯ್ ವೀಕ್ಷಕರೇ, welcome back our YouTube channel. ನಾನು ರಿವ್ಯೂ ಕನ್ನಡಿಗ. ಸೊ ಈ ಒಂದು ವಿಡಿಯೋದಲ್ಲಿ ಯಾವ ಸ್ಪರ್ಧಿ ಟಾಪ್ ಫೈವ್ ನಲ್ಲಿ ಸೇವ್ ಆಗ್ತಾರೆ, ಯಾವ ಸ್ಪರ್ಧಿ ಬಾಟಮ್ ನಲ್ಲಿದ್ದಾರೆ, ಸೊ ಹಾಗಾಗಿ ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯ ಹೊರಗೆ ಹೋಗ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಏಳು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ, ನೀವು ಕೂಡ ನೋಡಿರ್ತೀರಿ. ಅದರಲ್ಲಿ ಶೋಭಾ ಶೆಟ್ಟಿ, ಹಾಗೆ ಆ, ಶಿಶಿರ್ ಶಾಸ್ತ್ರಿ, ಗೋಲ್ಡ್ ಸುರೇಶ್, ಐಶ್ವರ್ಯ, ಚೈತ್ರ, ಭವ್ಯ, ತ್ರಿವಿಕ್ರಮ್, ಇಷ್ಟು ಸ್ಪರ್ಧಿಗಳು ಅಂದ್ರೆ ಸೆವೆನ್ ಮೆಂಬರ್ಸ್ ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಈಗಾಗಲೇ ಟಾಪ್ ಫೈನಲ್ ಇರುವಂತ ಕಂಟೆಸ್ಟೆಂಟ್ಗಳು ಈ ವಾರದ ನಾಮಿನೇಷನ್ ನಲ್ಲಿ ಸಿಲುಕಿಕೊಂಡಿದ್ದಾರೆ. ಹಾಗಿದ್ರೆ ಬಿಗ್ ಬಾಸ್ ಮನೆಯ ಹೊರಗೆ ಹೋಗ್ತಾ ಇರುವಂತ ಸ್ಪರ್ಧಿಗಳ ಪೈಕಿ ಏನಾದ್ರೂ ಟಾಪ್ ಫೈವ್ ಸ್ಪರ್ಧಿಗಳಲ್ಲೇ ಹೋಗಬಹುದಾ ಅಂದ್ರೆ, ಈಗಾಗಲೇ ಟಾಪ್ ಫೈನಲ್ ಇರುವ ಬೇಕಾಗಿದ್ದಂತ ಸ್ಪರ್ಧಿಗಳು ತ್ರಿವಿಕ್ರಮ್ ಆಗಿರ್ಬೋದು, ಶಿಶಿರ್ ಆಗಿರ್ಬೋದು, ಹಾಗೆ ಆ, ಭವ್ಯವರಾಗಿರ್ಬೋದು, then gold Suresh, ಹಾಗೆ ಶೋಭಾ ಶೆಟ್ಟಿ, ಇವರೆಲ್ಲರೂ ಕೂಡ ಟಾಪ್ ಫೈನಲ್ ಇರುವಂತ ಕ್ಯಾಂಡಿಡೇಟ್. ಇವರೇ ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ ಅಂದ್ರೆ ಯಾವ ಸ್ಪರ್ಧೆ ಹೊರಗಡೆ ಹೋಗ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಇರುತ್ತೆ. ಈಗಾಗಲೇ ಟಾಪ್ ಫೈವ್ ನಲ್ಲಿ ಸೇವ್ ಆದಂತ ಕಂಟೆಸ್ಟೆಂಟ್ಗಳಂತ ಹೇಳಿದ್ರೆ ಅದು ಭವ್ಯ, ಹಾಗೆ ಆ, ಶಿಶಿರ್ ಮತ್ತೆ ಆ, ತ್ರಿವಿಕ್ರಮ್ ಅವರು ಈ ವಾರದಲ್ಲಿ ಸೇಫ್ ಆಗಿದ್ದಾರೆ. ಹಾಗೆ ಗೋಲ್ಡ್ ಸುರೇಶ್ ಮತ್ತೆ ಶೋಭಾ ಶೆಟ್ಟಿ ಅವರು ಟಾಪ್ ಫೈವ್ ನಲ್ಲಿ ಸೇವ್ ಆದಂತಹ ಕಂಟೆಸ್ಟೆಂಟ್. ಇನ್ನು ಬಾಟಮ್ ನಲ್ಲಿ ಇರುವಂತಹ ಟೂ ಮೆಂಬರ್ಸ್ ಅಂತ ಹೇಳಿದ್ರೆ ಅದು ಚೈತ್ರಾ ಕುಂದಾಪುರ್, ಹಾಗೆ ಆ, ಐಶ್ವರ್ಯ ಶಿಂದೋಗಿ. ಸೊ ಇವರಲ್ಲಿ ಯಾವ ಸ್ಪರ್ಧಿ ಹೊರಗಡೆ ಹೋಗ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಕುತೂಹಲ ಕೂಡ ಇದೆ. ಇವರಿಬ್ಬರ ನಡುವೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಕ್ಕೆ ಹಣಾಹಣಿ ತುಂಬಾ ಜೋರಾಗಿ ನಡೀತದೆ ಅನ್ಸುತ್ತೆ, ಅಂದ್ರೆ competition. So Chaitra Kundapur Bigg Boss ಮನೆಯಿಂದ ಹೊರಗೆ ಹೋಗ್ತಾರ ಅಂತ ಏನಾದ್ರು ಕೇಳೋದಾದ್ರೆ, ಚೈತ್ರಾ ಕುಂದಾಪುರ್ ಈ ವಾರದಲ್ಲಿ ಉಸ್ತುವಾರಿ ಆಗಿರ್ಬೋದು, ಕೆಲವು ಟಾಸ್ಕ್ಗಳನ್ನ ಆಡೋದಾಗಿರ್ಬೋದು. ಸೊ ಸ್ವಲ್ಪ ಅಂದ್ರೆ ಆ, ಕಳೆದ ಎರಡು ವಾರಗಳಿಂದನೂ ಚೈತ್ರಾ ಕುಂದಾಪುರ್ ಸಿಕ್ಕಾಪಟ್ಟೆ ಲೋ ಲೆವೆಲ್ ಅಲ್ಲಿ ಇದ್ರು. ಅಂದ್ರೆ ಅವರ ಆಟ ಅಷ್ಟು ಚೆನ್ನಾಗಿರ್ಲಿಲ್ಲ, ಅದಕ್ಕೂ ಬಿಫೋರ್ ಚೆನ್ನಾಗಿತ್ತು. So mid week two weeks ಮಾತ್ರ ಅವ್ರು ಡಲ್ ಆಗಿದ್ರು. ಈಗ ಮತ್ತೆ ಅವ್ರು ಕಮ್ಬ್ಯಾಕ್ ಆಗಿದ್ದಾರೆ. ಸೊ ಚೈತ್ರಾ ಕುಂದಾಪುರ್ ಅಂದ್ರೆ ಒಂದು ಆ, ಪಟಾಕಿ ಅಂತ ಹೇಳ್ತಾರಲ್ಲ, ಚಿಕ್ಕ ಚಿಕ್ಕ ಪಟಾಕೀಸು. ಸೊ ಅವಾಗವಾಗ ಹಿಂಗೆ ಹಿಂಗೆ ಆಗ್ತಾ ಇರುತ್ತೆ, ಫೈರ್ ಆಗ್ತಾ ಇರುತ್ತೆ. ಸೊ ಆ ರೀತಿಯಾಗಿ ಆ, ಚಟಪಟ ಅನ್ನೋದಕ್ಕೆ ಬಿಗ್ ಬಾಸ್ ಮನೆಗೆ ಚೈತ್ರ ಕುಂದಾಪುರ್ ಬೇಕಾಗತ್ತೆ. ಸೊ ಅವರು ಇರ್ತಾರೆ ಅನ್ನುವಂತಹ ಆ, ಮಾತು. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾ ಇರುವಂತ ಸ್ಪರ್ಧಿ, ಬಿಗ್ ಬಾಸ್ ಮನೆಯಿಂದ ಅಸಲಿಗೆ ಹೋಗ್ಬೇಕಾಗಿರುವಂತ ಸ್ಪರ್ಧಿ ಅಂತ ಹೇಳಿದ್ರೆ ಅದು ಐಶ್ವರ್ಯ ಅವರು. ಈಗಾಗಲೇ ಕಳಪೆ ಪಟವನ್ನ ಅವರು ಮಿಸ್ ಮಾಡ್ಕೊಂಡ್ರು. ಅಂದ್ರೆ ಆಕ್ಚುಲಿ ಅವ್ರಿಗೆ ಸಿಗ್ಬೇಕಾಗಿತ್ತು. ಅಂದ್ರೆ ಎಲ್ಲೂ ಕೂಡ ಕಳೆದ ನಾಲ್ಕು ವಾರಗಳಿಂದ ಅವರ ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆಗಾಗ್ಲಿ ವೀಕ್ಷಕರಿಗಾಗ್ಲಿ ಸಿಗ್ಲಿಲ್ಲ. ಎಲ್ಲೂ ಕೂಡ ಮನರಂಜನೆ ಇಲ್ಲ, ಯಾವ ಟಾಸ್ಕ್ ಅಲ್ಲೂ ಇನ್ವಾಲ್ವ್ಮೆಂಟ್ ಇಲ್ಲ. ಕಳೆದ ಎರಡು ವಾರದಲ್ಲೂ ಕೂಡ ಅವ್ರು ಸ್ವಲ್ಪ ಐಡ್ ಆದ್ರು ಅಂತ ಅನ್ನಿಸ್ತು. ಘಟಾನುಘಟಿ ಸ್ಪರ್ಧಿಗಳು ಅವರವರೇ ಜಿಜ್ಜಾದಿ ಜಿದ್ದಾಜಿದ್ದಿಗೆ ನಿಂತ್ಕೊಂಡು ಹೊಡೆದಾಡ್ಕೊಂಡು ಅವರೇ ನಾಮಿನೇಟ್ ಆಗ್ತಾರೆ. ಸೊ ಇಲ್ಲಿ ಇವರು ಬಚಾವ್ ಆಗ್ತಾ ಹೋಗ್ತಾರೆ. ಅಂದ್ರೆ ಐಶ್ವರ್ಯಗಿಂತ ಇವರು ಅನುಷ್ ಅವರು ಸ್ವಲ್ಪ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಅನಿಸ್ತಾ ಇತ್ತು ನನಗೆ. ಬಟ್ ಐಶ್ವರ್ಯ ಈ ವಾರದಲ್ಲಿ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ. ಅವರ ಒಂದು ಕಾಂಟ್ರಿಬ್ಯೂಷನ್ ಅಷ್ಟಾಗಿ ಇಲ್ಲ. ಸೊ ಇನ್ನು ಆ, ಐಶ್ವರ್ಯ ಅವರು ಏನಾದರೂ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡ್ರೆ ಏನಾದರೂ ಗಿಮಿಕ್ ಆಗಿ ಈಗ ಒಂದು ಲವ್ ಟ್ರ್ಯಾಕ್ ನಡೀತಿದೆ ಅಂತ ಹೇಳ್ಬೋದು, ಅಥವಾ ಒಂದು ಒಳ್ಳೆ ಬೆಸ್ಟ್ ಒಂದು ಫ್ರೆಂಡ್ಶಿಪ್ ಅಂತಾನೆ ಹೇಳ್ಬೋದು. ಸೊ ಶಿಶಿರ್ ಜೊತೆ ನಡೀತಾ ಇರೋದು. ಬಟ್ ಅದೇನಾದ್ರೂ ವರ್ಕ್ ಆಗುತ್ತಾ? ಶೋಭಾ ಶೆಟ್ಟಿನ ಕಳಿಸ್ಬೋದಾ? ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ವಾ? ಸೊ ಅವರೊಂದು ಕಾಂಟ್ರಿಬ್ಯೂಷನ್ ಇಲ್ಲ. Then again two weeks ಅಲ್ಲಿ ಅವ್ರು ಏನು ಕೂಡ ಅವ್ರು ಪ್ರೂವ್ ಮಾಡ್ಕೊಳಕ್ ಆಗಿಲ್ಲ ಅಂತೇಳಿ. ಈಗಾಗಲೇ ಬಿಗ್ ಬಾಸ್ ಮನೇಲಿರುವಂಥ ಸ್ಪರ್ಧೆಗಳ ಐಶ್ವರ್ಯ ಆಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಕೆಲವು ಸ್ಪರ್ಧಿಗಳು ಇನ್ನೂ ಕೂಡ ಅವರನ್ನು ಅವರೇ ಪ್ರೂವ್ ಮಾಡ್ಕೊಳಕ್ ಆಗಿಲ್ಲ. ಸೊ ಅಂಥದ್ರಲ್ಲಿ ಎರಡು ವೀಕ್ ಸಾಲಲ್ಲ ಅಂತೇಳಿ ಈಗಾಗಲೇ ಒಂಬತ್ತನೇ ವೀಕ್ ಬಂದಿದ್ದಾರೆ ಉಳಿದಂಥ ಸ್ಪರ್ಧೆಗಳು. ಹಾಗಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಂಥ ಶೋಭಾ ಶೆಟ್ಟಿಗೆ ಇನ್ನೊಂದು ಅವಕಾಶ ಸಿಗಬೇಕು. ಜೊತೆಗೆ ಅವರ ಆಟವನ್ನ ಆಡ್ತಾರೆ. ಸೊ ಅದನ್ನ ಬೇರೆಯವರು ಸ್ಪರ್ಧಿಗಳು ನೋಡ್ತಾರೆ. ಈ ವಾರದಲ್ಲಿ ಚೈತ್ರ ಕುಂದಾಪುರ್ ಆಟ ಆಡೋದಕ್ಕೆ ಸೊ ಅಷ್ಟಾಗಿ ಮ್, ಆ, ಏನು ಅವಕಾಶಗಳು ಸಿಗ್ಲಿಲ್ಲ. ಹಾಗಾಗಿ ಅವ್ರು ಈ ವಾರದಲ್ಲಿ ಅಷ್ಟಾಗಿ ಆಡೋಕ್ಕೂ ಆಗ್ಲಿಲ್ಲ. ಇನ್ನು ಈ ವಾರದಲ್ಲಿ ಆ, ಶೋಭಾ ಶೆಟ್ಟಿ ಅವರು ಉಳ್ಕೊಳ್ತಾರೆ, ಐಶ್ವರ್ಯ ಅವರು ಹೋಗ್ತಾರೆ. ನಿಮ್ಮ ಪ್ರಕಾರ ಯಾರು ಉಳ್ಕೋಬೇಕು, ಯಾರು ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.